ಮಂಡ್ಯದ ಘಟಾನುಘಟಿ ನಾಯಕರನ್ನೇ ಸೋಲಿಸಿದ ಮಂಡ್ಯ ಜನಕ್ಕೆ ಕುಮಾರಸ್ವಾಮಿ ಯಾವ ಲೆಕ್ಕ ಅಂತ ವಿಧಾನಸಭಾ ಕ್ಷೇತ್ರದ ಶಾಸಕ ಕದಲೂರು ಉದಯ್ ಟೀಕಿಸಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಎಚ್ಡಿಕೆ ಸ್ಪರ್ಧೆ ವಿಚಾರವಾಗಿ ಮದ್ದೂರಿನಲ್ಲಿ ಕೈ ಶಾಸಕ ಕದಲೂರು ಉದಯ್ ಮಾತನಾಡಿ, ಹಿಂದಿನಿಂದಲೂ ಮಂಡ್ಯ ಜನಕ್ಕೆ ಅನ್ಯಾಯವಾಗಿದೆ. ಜೆಡಿಎಸ್ಗೆ ಬೆಂಬಲ ಕೊಟ್ಟಿದ್ರು, ಕಾಂಗ್ರೆಸ್ ಪಕ್ಷವನ್ನ ಸಂಪೂರ್ಣವಾಗಿ ಸೋಲಿಸಿದ್ರು. ಅವರೆಲ್ಲ ಗೆದ್ದು ಮುಖ್ಯಮಂತ್ರಿಯಾದ್ರು, ಮೂರ್ನಾಲ್ಕು ಜನ ಮಂತ್ರಿಗಳು ಕೂಡ ಆದ್ರು. ಯಾವ ಶಾಸಕರಾದ್ರೂ ಏನಾದ್ರೂ ಕೆಲಸ ಮಾಡಿದ್ದಾರಾ? ಕುಮಾರಸ್ವಾಮಿ ಯಾರು? ಮಂಡ್ಯ ಜಿಲ್ಲೆಯ ಘಟಾನುಘಟಿ ನಾಯಕರನ್ನೇ ಜನ ಸೋಲಿಸಿದ್ದಾರೆ. G Madegowda, rebel star Ambareesh ರವರಂತಹ ನಾಯಕರೇ ಇಲ್ಲಿ ಸೋತಿದ್ದಾರೆ. ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು ಯಾವ ಲೆಕ್ಕ? ಇನ್ನು ಈ ಜಿಲ್ಲೆಗೂ ಕುಮಾರಸ್ವಾಮಿಗೂ ಏನ್ ಸಂಬಂಧ? ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಸೊನ್ನೆ ಕೊಡುಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆ. ಸ್ಟಾರ್ ಚಂದ್ರು ಅವರು ಹಣ ಮಾಡೋದಕ್ಕೆ ರಾಜಕೀಯಕ್ಕೆ ಬಂದಿಲ್ಲ. ನಾನು ಕೂಡ ಸೇವಾ ಮನೋಭಾವದಿಂದ ರಾಜಕೀಯಕ್ಕೆ ಬಂದಿದ್ದೇನೆ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು, ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಜಿಲ್ಲೆಯ ಜನತೆ ಕೈ ಹಿಡಿತಾರೆ ಅಂತ ಎಚ್ಡಿಕೆ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮಂಡ್ಯ ಜನರೇ ವಿಶೇಷ. ಕುಮಾರಸ್ವಾಮಿ ಯಾರು? ಎಂತೆಂಥವ್ರನ್ನ ಸೋಲ್ಸಿದ್ರು, ಮಾದೇಗೌಡರನ್ನ ಸೋಲಿಸ್ಬಿಟ್ರು, ಅಂಬರೀಷ್ ಅಂಥವ್ರನ್ನ ಇಡೀ ವಿಶ್ವದಲ್ಲೇ ಖ್ಯಾತಿ ಪಡೆದಂಥ ಅಂಥವ್ರನ್ನ ಸೋಲಿಸ್ಬಿಟ್ರು, ಎಂತೆಂಥವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಸೋಲಿಸ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು, ಅವ್ರನ್ನ ಏನು ಇಲ್ಲಿ ನಮ್ಮ ಜನ ಅಷ್ಟು ಏನು ಗಣನೆಗೆ ತಗೊಳ್ಳಲ್ಲ.
ಅವ್ರ ಕೊಡುಗೆ ಏನಿಲ್ಲ ಅಂತೀರಾ ಸರ್ ಜಿಲ್ಲೆಗೆ?
ಏನೇನೂ ಇಲ್ಲ, ಜೀರೋ. ಏನಾದ್ರು ಇದ್ರೆ ಹೇಳಿ, ನಿಮಗೆ ಗೊತ್ತಿರ್ತದೆ ಅಲ್ಲ. ನೀವು ನಮಗಿನ್ನ ಮುಂದಿನಿಂದ ನಿಮ್ಮ ಪತ್ರಕರ್ತರಿಗೆಲ್ಲ ಮಾಹಿತಿಗಳು ಬಂದಿರ್ತವೆ.
ನಮ್ಮ ಮನೆ ಕೊಡುಗೆ.
ಅಂಥದ್ದೇನೋ ಕೊಟ್ಟಿದ್ದು. ಈಗ ನಾವು ಮಾಡ್ತಾ ಇರೋದು ಹೇಳಿದ್ನಲ್ಲ, ನಾವೇನು ಸೇವೆ ಮಾಡ್ತಾಯಿದ್ದೀವಿ, ಏನು ಜನರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ನಾವೇನು ಹೋರಾಟವನ್ನು ಮಾಡ್ತಾಯಿದ್ದೀವಿ, ನಮ್ಮ ಸರ್ಕಾರ ಸ್ಪಂದನೆಯನ್ನು ಮಾಡ್ತಾಯಿದೆ. ನಾವೆಲ್ಲ ಏನು ಇಲ್ಲಿ ಅವಶ್ಯಕತೆ ಇರುವಂಥದ್ದು ಎಲ್ಲವನ್ನು ಕೂಡ ನಮಗೆ ಯಾವುದನ್ನು ಕೊಡಲ್ಲ ಅಂತ ಹೇಳಿಲ್ಲ. ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ನಮಗೆ ಧಾರಾಳವಾಗಿ ನಮಗೆ ಅನುದಾನಗಳನ್ನ ಕೊಡ್ತಾಯಿದ್ದಾರೆ. ಸೊ ಹಂಗಾಗಿ ನಮಗೆ ಅಭಿವೃದ್ಧಿ ಮಾಡುವಂಥದ್ದು, ನಾವು ಜನರಿಗೆ ಸ್ಪಂದನೆ ಮಾಡುವಂಥದ್ದು, ನಿತ್ಯ ಬೆಳಗ್ಗೆದ್ರೆ ಜನರ ಸೇವೆ ಮಾಡುವಂಥದ್ದು, ಅವರ ನಿರೀಕ್ಷೆಗೆ ನಾವು ಸ್ಪಂದಿಸ್ತಾ ಇರೋದು. ನಮ್ಮ ಸ್ಥಳೀಯರು, ವಿಶೇಷವಾಗಿ ಸ್ಥಳೀಯರು, ಮತ್ತು ಅವರೇನು ರಾಜಕಾರಣ ಮಾಡಿ ಏನೋ ಇಲ್ಲಿಂದ ಮಾಡ್ಕೋಬೇಕು, ಅವರೇನೋ ಕುಟುಂಬ ರಾಜಕಾರಣ ಮಾಡ್ಕೋಬೇಕು ಅಂತ ಬಂದವರಲ್ಲ.
ಸ್ಥಳೀಯರಿಗೆ ಅವಕಾಶ ಕೊಡಬೇಕಂತ ತಾವು ಹೇಳೋದು.
ಅವರು ಏನೋ ಈಗ ನಾನು ಹೆಂಗೆ ಬಂದೆ, ಏನೋ ಒಂದಿಷ್ಟು ನಮ್ಮ ತಾಲೂಕಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಂದೆ. ನಾವೇನು ರಾಜಕಾರಣಿ ಕುಟುಂಬದವರಲ್ಲ. ಅವರು ಅಷ್ಟೇ ಏನೋ ಉದ್ಯಮ ಮಾಡಿ.